ಕರ್ನಾಟಕ ರಾಜ್ಯ ಸರ್ಕಾರಿ ವಿಶ್ರಾಂತ ಉದ್ಯೋಗಿಗಳ ಸಂಘ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಮೈಸೂರು ಜಿಲ್ಲಾ ಘಟಕದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸಾರಾ ಕನ್ವೆನ್ಷನ್ ಹಾಲ್ನಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಸಂಸ್ಥಾಪನಾ ಅಧ್ಯಕ್ಷರಾದ ಎನ್ ಓಬಯ್ಯರವರು ಉದ್ಘಾಟಿಸಿದರು. ಸಭೆಗೆ ಸಂಘದ ಅಧ್ಯಕ್ಷರಾದ ಉಮಾಕಾಂತರವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಅರುಣ್ ಕುಮಾರ್ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರು ಸಣ್ಣಲಿಂಗಪ್ಪ, ಬಾಲಕೃಷ್ಣ, ಜೋಸೆಫ್ ಆರೋಗ್ಯ, ಎಂ ಮಹದೇವಯ್ಯ, ಶಿವನಂಜೇಗೌಡ, ಗೋವಿಂದೇಗೌಡ ಭಾಗವಹಿಸಿದ್ದರು. ಕಾರ್ಯಕ್ರಮದ ಸಭೆಯನ್ನು ಆರಂಭದಲ್ಲಿ ಪ್ರಾರ್ಥನೆ, ಸ್ವಾಗತ ಭಾಷಣ ಹಾಗೂ ಶ್ರದ್ಧಾಂಜಲಿ ಕಾರ್ಯಕ್ರಮಗಳು ನಡೆಯಿತು. ನಂತರ ಉದ್ಘಾಟಕರ ಮತ್ತು ವಿಶೇಷ ಅತಿಥಿಗಳಿಂದ ಪ್ರೇರಣಾದಾಯಕ ಭಾಷಣಗಳು ಜರುಗಿದವು. ಅಧ್ಯಕ್ಷರು ಪ್ರಾಸ್ತಾವಿಕ ಭಾಷಣ ಮಾಡಿ ಸಂಘದ ಹಿರಿಮೆಯ ಸಾಧನೆಗಳನ್ನು ನೆನಪಿಸಿಕೊಂಡರು. ಮಂಡನೆಗೊಂದು ಒಮ್ಮತದಿಂದ ಅನುಮೋದನೆಯೂ ದೊರೆಯಿತು. ಹಾಗೆಯೇ 2025-26ನೇ ಸಾಲಿನ ಮುಂಗಡ ಅಂದಾಜು ವೆಚ್ಚ ಪತ್ರ ಮಂಡನೆಗೊಂದು ಅನುಮೋದಿಸಲಾಯಿತು. ಸಭೆಯಲ್ಲಿ ಸದಸ್ಯರ ಅನಿಸಿಕೆಗಳನ್ನು ಆಲಿಸಲಾಗಿದ್ದು, ಸಂಘದ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವೂ ಹಮ್ಮಿಕೊಳ್ಳಲಾಯಿತು. ಕೊನೆಗೆ ವಂದನಾರ್ಪಣೆ ಸಲ್ಲಿಸುವ ಮೂಲಕ ಸಭೆ ಸಮಾರೋಪಗೊಂಡಿತು. ಸಂಸ್ಥಾಪನಾ ಅಧ್ಯಕ್ಷರಾದ ಎನ್ ಓಬಯ್ಯ, ಪ್ರಧಾನ ಕಾರ್ಯದರ್ಶಿ ಸಿ ಚಿಕ್ಕಲಿಂಗಸ್ವಾಮಿ, ಖಜಾಂಚಿ ಚಂದ್ರಶೇಖರ್ ಸಿಎಸ್, ಉಪಾಧ್ಯಕ್ಷರು ಮರಿಯಾದಾಸ್, ಕೆಎಂ ನಾಗರಾಜು, ಕೆಟಿ ವೀರಪ್ಪ, ಕೆಎಂ ಪುಟ್ಟು, ಕಾರ್ಯಕಾರಿ ಸಮಿತಿ ಸದಸ್ಯರು ಸಂಘದ ಯಶಸ್ವಿ ಆಯೋಜನೆಗೆ ಶ್ರಮಿಸಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಸದಸ್ಯರಿಗೆ ಭೋಜನ ವ್ಯವಸ್ಥೆಯು ಮಾಡಲಾಗಿತ್ತು. ಮಹಾಸಭೆಯಲ್ಲಿ ನೂರಾರು ನಿವೃತ್ತ ನೌಕರರು ಭಾಗವಹಿಸಿ ಸಭೆಗೆ ಯಶಸ್ಸು ತಂದುಕೊಟ್ಟರು.
ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನ.
ನಿವೃತ್ತರಿಗೆ ಅಥವಾ ರಿಟೈರ್ ಆಗಿರೋರಿಗೆ ರಿವಿಷನ್ ಬೇಕಿಲ್ಲ. ಇದು ಹಿಂದೆನೇ ಒಂದು ಸಾರಿ ಬಂದಿತ್ತು. ಭಟ್ಟಾಚಾರ್ಯ ಅವರ ಸಮಿತಿಯಲ್ಲಿ ಸುಮಾರು 2005ರಲ್ಲಿ ಇದು ಪೇ ಕಟ್ ಮಾಡಬೇಕು, ವಯಸ್ಸಾದ್ಮೇಲೆ 70 ವರ್ಷ ಆದವರಿಗೆ ಪೇ ರಿವಿಷನ್ ಬೇಕಿಲ್ಲ, ಇಷ್ಟೇ ಸಾಕು ಅಂತ. ಆವಾಗ ದೊಡ್ಡದಾಗಿ ಒಂದು ಬೃಹತ್ ಮೆರವಣಿಗೆ ಹೋಗಿ ಅದು ಪೇಪರ್ ಲಕ್ಷದವರೆಗೂ ತಲುಪಿತ್ತು ಪಾರ್ಲಿಮೆಂಟು ಪಾಸಾಗಿ. ಆವಾಗ ಅದಕ್ಕೆ ಸ್ಟೇ ತರೋಕ್ಕೆ ವ್ಯವಸ್ಥೆ ಮಾಡಿದ್ವಿ, ಅದೊಂದು ಹೋರಾಟ ಮಾಡಿದ್ವಿ. ಈಗಲೂ ಕೂಡ ನೀವು ಈ ಒಂದು ಶ್ರದ್ಧಾಂಜಲಿ ಅರ್ಪಿಸಿದಾಗ ಒಬ್ಬರು ಕೊನೆಯ ಹೆಸರು ಓದಿದರು, ದೇವರಾವ್ ಅಂತ. ಅವರು ಕೂಡ ಕಾರ್ಯದರ್ಶಿಯಾಗಿ ತೀರ್ಕೊಂಡು ಮೊನ್ನೆ ಒಂದು ವಾರ ಆಯಿತು. ಹೀಗೆ ಪ್ರತಿ ವರ್ಷ ಕಡಿಮೆ ಆಗ್ತಾ ಇದೆ. ಅವರೆಲ್ಲರೂ ಸಹಕಾರ ಈ ಸಂಘ ಈ ಮಟ್ಟಕ್ಕೆ ಬೆಳೆದಿದೆ. ಅದಕ್ಕೆ ಮುಂದೆ ಕೂಡ ಯಂಗ್ಸ್ಟರ್ಸ್ ಏನಿದ್ದಾರೆ, ನಮ್ಮಲ್ಲಿ ಯಂಗ್ಸ್ಟರ್ಸ್ ಅಂದರೆ 70 to 80 youngsters ಇಲ್ಲಿ middle age, 60 to 70 youngers, 70 to 80 middle age, 80 to 90 ಅದು ರಿಯಲ್ ಸೀನಿಯರ್ಸ್. ನಾವೀಗ ರಿಯಲ್ ಸೀನಿಯರ್ಸ್ ಮಟ್ಟಕ್ಕೆ ಬಂದಿದ್ದೀವಿ. ಮುಂದೆ ನೀವೆಲ್ಲ ಸಹಕಾರ, ಅಧ್ಯಕ್ಷರಿಗೆ ಸಹಕಾರ ಕೊಟ್ಟು ಒಗ್ಗಟ್ಟಾಗಿ, ಇಂಪಾರ್ಟೆಂಟು ಒಬ್ಬೊಬ್ರಿಗೆ ಒಂದು ಎರಡು ಮೆಂಬರ್ಸು, ಇನ್ನೂ 20,000 ಜನ ಮೆಂಬರ್ಸ್ ಆಗೋರಿದ್ದಾರೆ ಮೈಸೂರು ಒಂದರಲ್ಲೇ. ರಿಟೈರ್ ಆಗಿರೋರು ಇನ್ನೂ 20,000 ಜನ ಮೆಂಬರ್ಸ್ ಆಗ್ಬೋದು, ಆದರೂ ಆಗಿಲ್ಲ. ಅದು ಸ್ವಲ್ಪ ಮೆಂಬರ್ಶಿಪ್ ಆದರೆ ನಮ್ಮಲ್ಲಿ ಹೆಸರಿಗೆ 7,025 ಆದರೂ ಕೂಡ ಆ್ಯಕ್ಚುಲಾಗಿ ಇರೋರು ಒಂದು 2-3 ಸಾವಿರ ಜನ ಆ್ಯಕ್ಟಿವ್ ಆಗಿ ಬರ್ತಿರೋದು. ನೋಡಿ, ಇವತ್ತೆಲ್ಲ ಬಂದಿರೋದು ಕೇಳಿದ್ರೆ 1000 ಪ್ಲಸ್ ಇದ್ದಾರೆ ಅಷ್ಟೇ. ಇನ್ನು 6,000 ಜನ ಎಲ್ಲಿಗೆ ಹೋದರು? ಅದರಲ್ಲಿ 2,000 ಜನ ಹೋಗಿದ್ದಾರೆ, ಇನ್ನೂ ಒಂದು 2,000 ಜನ ಡಿಸೇಬಲ್ಡು. ಹಾಗಾಗಿ ಯಾರು ಬರೋಕ್ಕಾಗ್ತಾ ಇಲ್ಲ. ಅದಕ್ಕೆ ಯಂಗ್ಸ್ಟರ್ಸು ಅಂದರೆ ಬಿಟ್ವೀನ್ 60 to 80 members ಇರೋರು ಭಾಳ ಆಕ್ಟಿವ್ ಆಗಿ ಓಡಾಡಿ ಸಂಘನ ಮುಂದುವರಿಸಿ ಅಂತಕ್ಕಂಥ ರಿಕ್ವೆಸ್ಟ್ ಮುಗಿಸ್ತೀನಿ. ನಮಸ್ಕಾರ.
90 ಹರೆಯದ ವಯಸ್ಸಿನಲ್ಲೂ 90ರ ವಯಸ್ಸಿನಲ್ಲೂ ನಮ್ಗೆಲ್ರಿಗೂ ಒಂದು ರೀತಿಯಾದಂತಹ ಮಾರ್ಗದರ್ಶಕರು, ಗುರುಗಳು, ಒಂದು ರೀತಿಯಾದಂತಹ ನಮ್ಮ ಚೈತನ್ಯ, ನಮ್ಮ ಪವರ್ ಏನಿದೆ ಅಂತಂದ್ರೆ ಅದು ಓಬಯ್ಯ ಸರ್. ಹಾಗಾಗಿ ಅವರು ಹೇಳುವಂತಹ ಮಾತುಗಳನ್ನ ನಾವು, ನಮ್ಮ ಅಧ್ಯಕ್ಷರು ಅಷ್ಟೇ, ಅವ್ರು ಏನ್ ಹೇಳ್ತಾರೆ ಪ್ರತಿಯೊಂದು ಮಾತುಗಳನ್ನು ಚಾಚು ತಪ್ಪದೆ ಅದನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ
60 ವರ್ಷಕ್ಕೆ ರಿಟೈರ್ಡ್ ಆದ್ಮೇಲೆ 75 ವರ್ಷ ಮಾಡ್ತಿದ್ದಾರೆ. ಅದು ಏನು ಹೇಳೋಕ್ಕಾಗಲ್ಲ ಇವತ್ತಿನ ಒಂದು ಆರೋಗ್ಯದ ಪರಿಸ್ಥಿತಿಯಲ್ಲಿ. ಈ ಒಂದು ಸಮಾರಂಭಕ್ಕೆ ಚೌಲ್ಟ್ರಿ ಕಟ್ಕೊಟ್ಟಂತ ನಮ್ಮ ಅಧ್ಯಕ್ಷರು, ಸಂಘರ್ಷ ಸಮಿತಿಯವರೆಲ್ಲ ಬಂದು ಇಂಥವರು ತಾಲೂಕಲ್ಲ ಅಂತ ಫೋನ್ ಮಾಡಿದ್ರು. ಆಗ ಅವರು ಎಲ್ಲಿ ಬರ್ತಾರೆ ಅಂತ ನಿಮ್ಮ ತಾಲೂಕಿನ ಮಾಜಿ.
31-3-2025ರವರೆಗೆ ಖರ್ಚಾಗಿರುವಂತಹ ಜಮಾ ಮತ್ತು ಖರ್ಚಿನ ವಿವರವನ್ನು ತಮ್ಮ ಮುಂದೆ ಮಂಡಿಸುತ್ತಿದ್ದೇನೆ. 1-4-2024ರಲ್ಲಿ ಓಪನಿಂಗ್ ಬ್ಯಾಲೆನ್ಸ್, ಪ್ರಾರಂಭಿಕ ಸರಕು 1,936 ರೂಪಾಯಿ ಇತ್ತು. ಬ್ಯಾಂಕ್ ಬ್ಯಾಲೆನ್ಸ್ 4,46,083 ರೂಪಾಯಿ 10 ಪೈಸಾ.
ಅದೇ ಜಮಾ ಇದಾಗಿರೋದು SP ಖಾತೆಯಲ್ಲಿದ್ದು, SP ಖಾತೆಗೆ ಬಂದಿರೋಂಥ ಬಡ್ಡಿ ಒಟ್ಟು 15,319 ರೂಪಾಯಿ 54 ಪೈಸಾ. ಬೆನಿವಾಲೆಂಟ್ ಫಂಡ್, ಔದಾರ್ಯ ನಿಧಿ.
ಎಲ್ರಿಗೂ ಒಂದ್ಸರಿ ಸದಾ ನಿಮ್ಮೊಂದಿಗೆ ಇರ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವಿಶೇಷ ಅತಿಥಿಗಳ ಇವರು, ವಿಶೇಷ ಅತಿಥಿಗಳ ಇವರು.
ಧನ್ಯವಾದಗಳು.
ವಿಶೇಷ ಅತಿಥಿಗಳು ಹುಣಸೂರು ಇವರು.
ಕೂಡ ಕೊಡ್ತಾ, ಸೊ ನೀವೆಲ್ಲರೂ ಬರಬೇಕು ಅಂತ ಕೇಳ್ಕೊತೀವಿ. ಯಾರಿದ್ರು ಸದುಪಯೋಗ ಪಡ್ಕೊಳ್ಳಿ. Thank you.